ನಮಸ್ಕಾರ. ನಮ್ಮ ಮೈಸೂರು ನಾರಾಯಣ ಸ್ವಾಮಿ ಅವರ ಬಗ್ಗೆ ಇಷ್ಟನೇ ಇದೆ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಟೈಮ್ ಇಲ್ಲ. ನಾನು ಹೇಳೋದೇನಂದ್ರೆ, ನಮಗೆ ಗೌರವ ಅಧ್ಯಕ್ಷರಾಗಿ ಹೊರಗುತ್ತಿಗೆ ನೌಕರರ ಸಂಘಕ್ಕೆ ನಾವು ಇವತ್ತು ಎಲ್ಲಾದ್ರೂ ಜನಕ್ಕೆ ತಿಳಿಸೋದಕ್ಕೋಸ್ಕರ ಈ ಸಭೆ ಕರೆದಿದ್ವಿ. ಅದ್ರ ಉದ್ದೇಶ ಅಂದ್ರೆ ನಮಗೆ ನೇರ ವೇತನ ಬೇಕು. ಏನಂದ್ರೆ ಮಂಡಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಮಂಡಳಿಯಲ್ಲಿ ಯಾರಪ್ಪ ಕೆಲಸ ಹೇಳೋದು? ಅಧಿಕಾರಿಗಳು ಹೇಳ್ತಾರೆ, ಬೇರೆ ಮಧ್ಯವರ್ತಿ ಯಾರು ಬರೋಲ್ಲ. ನಮಗೆ ಅಧಿಕಾರಿಗಳು ಹೇಳೋದಂತ ಕೆಲಸ, ನಮಗೆ ಡೈರೆಕ್ಟ್ ಪೇಮೆಂಟ್ ಬೇಕು, ನೇರ ವೇತನ ಬೇಕು ಅಂತ ನಾವು ಮಂಡಳಿಗೆ ಟೇಬಲ್ ಹೊಡೆದು ಕೇಳೋಣ. ಅದಕ್ಕೆ ನಮ್ಮ ನಾರಾಯಣ ಸ್ವಾಮಿ ಇದ್ದಾರೆ ಜೊತೆಗೆ, ಆಮೇಲೆ ಯೂನಿಯನ್ ಪ್ರೆಸಿಡೆಂಟ್ ಆದ ಸಿದ್ದಪ್ಪನವರಿದ್ದಾರೆ, ವೇದಿಕೆ ಮೇಲೆ ಎಲ್ಲರೂ ನಮಗೆ ಸಪೋರ್ಟ್ ಆಗಿ ನಿಂತಿರ್ತಾರೆ ಯಾವತ್ತು ಅಂತ ಹೇಳ್ತೀವಿ. ಯಾಕಂದ್ರೆ ಇವ್ರಿಗೆ ಕಾರ್ಮಿಕರಾಗಿ ಎಲ್ಲರೂ ಕಷ್ಟಪಟ್ಟಿರೋದಕ್ಕೆ ಇವ್ರಿಗೆ ಗೊತ್ತು. ಬೇರೆ ಬೇರೆಯವರು ಅವರು ಸ್ವಾಯತ್ವಕ್ಕೋಸ್ಕರ ಬೇರೆ ಮಾಡ್ತಾರೆ, ಆದ್ರೆ ಇವ್ರು ಕಷ್ಟಪಟ್ಟು ಮೇಲೆ ಬಂದಿರೋದಕ್ಕೆ ನಮ್ಮ ಕಾರ್ಮಿಕ ಕಷ್ಟ ಏನಂದ್ರೆ ಇವ್ರಿಗೆ ಗೊತ್ತು. ಅದಕ್ಕೆ ನಾವು ನಾರಾಯಣ ಸರ್ ಜೊತೆಗೆ, ಸಿದ್ದಪ್ಪನವ್ರ ತಂಡದ ಜೊತೆ, ವೇದಿಕೆ ಮೇಲೆ ಇರೋರೆಲ್ಲರ ಜೊತೆಲೆ ನಾವು ಬಲವಾಗಿ ನಿಂತ್ಕೊಂತೀವಿ. ನಮಗೆ ನೇರ ವೇತನ ಬೇಕು, ನಮ್ಗೆ ಈ GPS ಬೇಕು. ನಾವು ಮಂಡಳಿಯಲ್ಲಿ ಯಾರಾದ್ರೂ ನಮ್ಮ ಕೆಲಸ ಹೇಳ್ತಾರೆ ಅಂದ್ರೆ ಅಧಿಕಾರಿಗಳು ಹೇಳ್ತಾರೆ, AW sir ಹೇಳ್ತಾರೆ, AE sir ಹೇಳ್ತಾರೆ, ಹಂಗಾಗಿ ಇನ್ಸ್ಪೆಕ್ಟರ್ಗಳು ಹೇಳ್ತಾರೆ. ಮಧ್ಯವರ್ತಿಯಲ್ಲಿ ಯಾರು ಇಲ್ಲ. ಆದ್ರೆ ಪೇಮೆಂಟ್ ಕೊಡಕ್ಕೆ ಯಾಕೆ ನಮ್ಮ ಮಧ್ಯ ಅಂತ ನಾನು ಕೇಳ್ತಾ ಇದ್ದೀನಿ. ನಿಮ್ಗೆ ಯಾರ್ಯಾರು ಮಧ್ಯವರ್ಗ ಬೇಕಾ ಪೇಮೆಂಟ್ ಬರೋದು? ನಮ್ಗೆ ನೇರ ವೇತನ ಬೇಕು. ನಾವು ಮಂಡಳಿಗೋಸ್ಕರ ಕಷ್ಟಪಡ್ತೀವಿ. ಹಗಲು ರಾತ್ರಿ ನಮ್ಗೆ ಟೈಮಿಂಗ್ಸ್ ಸಿಕ್ಕಿಲ್ಲ, ಯಾವ ಟೈಮಿಂಗ್ಸ್ ಇಲ್ಲ, ಕರೆದಾಗೆಲ್ಲ ಹೋಗ್ತೀವಿ. ಯಾರಿಗೆ ಆಗ್ಲಿ, ಯಾವ ಅಧಿಕಾರಿಗಳಾಗ್ಲಿ ನಮ್ಮ ಬಗ್ಗೆ ಕೆಲಸ ಹೇಳಿದ ತಕ್ಷಣ ಕೆಲಸ ಮಾಡ್ತೀವಿ. ಹಂಗಾಗಿ ನಾವು ಮಂಡಳಿಯಲ್ಲಿ ಕೇಳ್ತಾ ಇರೋದೇನು, ನಮ್ಗೆ ಡೈರೆಕ್ಟ್ ಪೇಮೆಂಟ್ ಕೊಡಿ ಸ್ವಾಮಿ. ಮಧ್ಯವರ್ತರ ಬದಲು ಒಂದು ತಿಂಗಳು ವರ್ಷಕ್ಕೆ 8 ಕೋಟಿ ಲಾಸ್ ಆಗುತ್ತೆ ನಮಗ್ ತಿಳಿದ ಮಟ್ಟಿಗೆ. ಹಂಗಾಗಿ ನಮ್ಮ ಮಂಡಳಿಗೆ ಉದ್ಧಾರ ಆಗ್ಬೇಕು. ಆಮೇಲೆ ನಮ್ಮ ಮೈತ್ರಿ ಮೇಡಮ್ ಇದ್ದಾರೆ, ಅವರು ಸರಿಗೆ ಕೊಡ್ತಾರೆ ಸ್ವಲ್ಪ ಹೊತ್ತು ಬಿಟ್ಟು. ನಾವು ಮಂಡಳಿಯಲ್ಲಿ ಕೇಳೋದಂದ್ರೆ ಮಂಡಳಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಾವು ಕೆಲಸ ಮಾಡೋದ್ರಲ್ಲಿ ನಮ್ಮ ಮಂಡಳಿ ಚೆನ್ನಾಗಿರ್ಬೇಕು. ಮಂಡಳಿ ಯಾರಿಗೋ ಹೋಗೋದಕ್ಕೋಸ್ಕರ ನಮಗೆ ವರ್ಗರ್ಗೂ ಅನ್ಯಾಯ ಮಾಡ್ಕೊಂಡು ನಮ್ಗೆ ಡೈರೆಕ್ಟ್ ಮೇಲೆ ಪೇಮೆಂಟ್ ಕೊಟ್ರೆ ಮಂಡಳಿನೂ ಉದ್ಧಾರ ಆಗುತ್ತೆ. ನಮ್ಮ ಕರ್ನಾಟಕ ಸರ್ಕಾರ ಬೇರೆ ಬೇರೆ ಇವಾಗ 5ನೇ ಹಂತ ಮಾಡ್ಬೇಕಂದ್ರೆ ಎಷ್ಟೋ ಕೋಟಿ ಆಯ್ತು. ಇಂಥ ದುಡ್ಡು ಉಳಿಸಿದ್ರೆ ಇನ್ನು 6ನೇ ಹಂತ ತರ್ಬೋದು. ಇದು ಯಾಕೆಂದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಜನ ಎಚ್ಚರಿಕೆ ಮಾಡ್ಕೋಬೇಕು. ಜನ ಏನಂದ್ರೆ ನೇರ ವೇತನ ಬಂದ್ರೆ ನಮ್ಮ ಸರ್ಕಾರಕ್ಕೆ ದುಡ್ಡು ಉಳಿತೈತೆ. ಇನ್ನ ಇವಾಗ 5ನೇ ಹಂತ ಆಗೈತೆ, ಇನ್ನೊಂದು 6ನೇ ಹಂತ ಮಾಡ್ಬೋದು. ಮಂಡ್ಯಲ್ಲಿ ದುಡ್ಡಿದ್ರೆ ನಾವು ಸಾಲ ಮಾಡೋ ಅವಶ್ಯಕತೆ ಇಲ್ವಲ್ಲ ಬೇರೆ ಬೇರೆ ಕಡೆ. ನಮ್ಮ ಮಂಡ್ಯಲ್ಲಿ ದುಡ್ಡಿದ್ರೆ ನಾವು ಮಂಡ್ಯಗೋಸ್ಕರ ಫೈಟ್ ಮಾಡ್ತಾರೆ. ನಮ್ ನೇರ ವೇತನ ಹಾಕ್ಬೇಕಂದ್ರೆ ಮಧ್ಯವರ್ತ ಬೇಡ. ಯಾಕೆಂದ್ರೆ ಅವ್ರು ಕೋಟಿಗಟ್ಟಲೆ ಹೋಗ್ತಾ ಐತೆ. ಆ ಅವಶ್ಯಕತೆ ಬೇಡ ಅಂತ ನಾನು ಮಂಡ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ. ನಮ್ಮ ಚೇರ್ಮನ್ ಸಾಹೇಬರು, ಅಧಿಕಾರಿಗಳು ತುಂಬಾ ಒಳ್ಳೆಯವರು, ಬೇರೆ ಹೋಗಿ ಮಿಸ್ಗೈಡ್ ಮಾಡ್ತಾ ಇದಾರೆ. ಹಂಗಾಗಿ ಸಮಯ ಇರ್ತಾರೆ.
ಅವ್ರಿಗೆ ಕಿವಿ ತುಂಬಿ ಅವ್ರ ಮನವರಿಕೆ ಮಾಡಿ ಅವ್ರಿಗೆ ಹೇಳ್ತಾರೆ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ನಮ್ಮ ನಾರಾಯಣ ಸ್ವಾಮಿ ಸರ್ ಬಗ್ಗೆ ನಮ್ಗೆ ದಾಖಲೆ ಇದೆ. ಮೈಸೂರಲ್ಲಿ ನಮ್ಮ ವಾಲ್ಮೆನ್ಸ್ಗೆ, ಡ್ರೈವರ್ಸ್ಗೆ, ಪೌರ ಕಾರ್ಮಿಕರಿಗೆಲ್ಲ ಪರ್ಮನೆಂಟ್ ಮಾಡಿಸಿದ್ರು. ಆಮೇಲೆ ಇವಾಗ ಬೆಂಗಳೂರಲ್ಲಿ 13,000 ಜನ ಪೌರ ಕಾರ್ಮಿಕರಿಗೆ ಪರ್ಮನೆಂಟ್ ಮಾಡಿಸಿರೋದಕ್ಕೆ ಹೋರಾಟ ಮಾಡಿರೋದು ನಮ್ಮ ನಾರಾಯಣ ಸ್ವಾಮಿ ಸರ್. ಅದಕ್ಕೆಲ್ಲರೂ ಬೊಬ್ಬೆ ಅದು ತಿಳ್ಕೋಬೇಕು. ಯಾವಾಗ ಎಲ್ಲ ಬೂಟ್ ಅಕ್ಕಿಗೋಸ್ಕರ ಎರಡೆರಡು ಮಾತಾಡ್ತಾರೆ. ನಮ್ಮ ಜನ, ನಮ್ಮ ಸ್ನೇಹಿತರೆ ಹೋಗಿ ಒಂದ್ ವೇದಿಕೆಯಲ್ಲಿ ಮಾತಾಡ್ತಾರೆ. ಏನಂತ ಅಂತಂದ್ರೆ ಅಧಿಕಾರಿಗಳೆಲ್ಲ ಆ ಅಧಿಕಾರಿಗಳ ಮುಂದೆ ಮಾತಾಡ್ತಾರೆ. ನಮ್ಮ ಒಬ್ಬ ಡ್ರೈವರ್ಸ್ ಅವರು ನಮ್ಮ ಎಂಪ್ಲಾಯ್ನೇ, ಆದ್ರೆ ಆ ಎಂಪ್ಲಾಯ್ ಮಾತಾಡೋ ಅರ್ಥ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮಗೆ ಕಾಸು ಸಿಗುತ್ತೆ ಅಂತೆ ಕೆಲವ್ರಿಗೆ, ಅದು ಅಧಿಕಾರಿಗಳ ಮುಂದೆ ಹೇಳಿದಾಗ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರ ಸವಲತ್ತಿಗೋಸ್ಕರ ಅವ್ರಿಗೋಸ್ಕರ ಅವ್ರು ಹೇಳ್ಕೊಂತ ಇದಾರೆ. ಯಾರೋ ಒಬ್ರು ಮೆಚ್ಚೋಕ್ಕೋಸ್ಕರ ಇನ್ನೊಬ್ರು ಹಾಳು ಮಾಡ್ಬಾರ್ದು. ಕಾರ್ಮಿಕರು ಎಲ್ಲ ಒಂದೇ. ಕಷ್ಟಪಟ್ಟು ಹಗಲು ರಾತ್ರಿ ಸ್ಯಾನಿಟರಿ ಕೆಲಸ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತು. ಒಬ್ಬ ವಾಲ್ಮನ್ಗೆ ಏನಂತ ಗೊತ್ತು, ಆಫೀಸಲ್ಲಿ ಒಬ್ಬ ಡಾಟಾ ಎಂಟರ್ ಟಾಪ್ ಇರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಅವ್ರು ಏನೇನ್ ಕಷ್ಟ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಹಂಗಾಗಿ ಇದು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಅಧಿಕಾರಿಗಳಿಗೆ ಗೊತ್ತು. BWSSB ಅಲ್ಲಿ ಯಾರ್ಯಾರು ಅಧಿಕಾರಿಗಳಿದಾರೋ ಅವ್ರಿಗೆಲ್ಲರಿಗೂ ಗೊತ್ತು. ನಮ್ಮ ಹುಡುಗರು ಬಹಳ ಹಗಲು ರಾತ್ರಿ ಕಷ್ಟ ಪಡ್ತಾರೆ, ಇವ್ರಿಗೆ ಏನಾದ್ರೂ ಮಾಡ್ಬೇಕು ಅನ್ನೋದು ಅಧಿಕಾರಿಗಳ ಮನಸ್ಸಲ್ಲೂ ಇದೆ. ಚೇರ್ಮನ್ ಸಾಹೇಬ್ರಿಗೆ ಮನೆ ತುಂಬಿ ನಮ್ಮ ಚೇರ್ಮನ್ ಸಾಹೇಬರು ತುಂಬಾ ಒಳ್ಳೆಯವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟೋ ಕಾರ್ಮಿಕರಿಗೆ ಬೇರೆ ಬೇರೆ ಇಲಾಖೆಯಲ್ಲಿ ಒಳ್ಳೇದ್ ಮಾಡಿ, ಅದಕ್ಕಾಗಿ ನಾವು ನಮಗೆ ನೇರ ವೇತನ ಬೇಕು ಅಂತ ನಮ್ಮ ನಾರಾಯಣ ಸ್ವಾಮಿ ಸರ್ ಅವ್ರನ್ನ ಪಟ್ಟಿಡ್ದಿದ್ದೀವಿ. ನಮಗೆ ಎಷ್ಟು ದಿನಕ್ಕೆ ಮಾಡಿಸ್ಕೊಡ್ತಾರಂತ ಅವರೇ ಹೇಳ್ತಾರೆ. ಇನ್ಮೇಲೆ ಈ ವೇದಿಕೆ ಮುಖಾಂತರ ನಾರಾಯಣ ಸ್ವಾಮಿ ಸರ್ ನಮ್ಮ ವೇದಿಕೆಯಲ್ಲಿ ನಮ್ಮ ಸರ್ ಎಲ್ಲರೂ ಪರವಾಗಿರ್ಬೇಕು ಅಂದ್ರೆ ನಮ್ಮ ಯೂನಿಯನ್ ತಂಡ, ಸ್ಯಾನಿಟರಿ ಯೂನಿಯನ್ ತಂಡ ಅವರು ನಮಗೆ ಭಾರಿ ಬೆಂಬಲವಾಗಿ ನಿಂತಿದ್ದಾರೆ. ಅವರು ಯಾಕಂದ್ರೆ ಕಾರ್ಮಿಕರಾಗಿರೋದಕ್ಕೆ ಅವ್ರು ನಮಗೆ ಬೆಲೆ ಗೊತ್ತು. ಕಾರ್ಮಿಕ ಏನ್ ಕಷ್ಟ ಪಡ್ತಾ ಇದ್ದಾನೆ ಇವತ್ತು, ಅವ್ರು ಏನು ಸ್ಯಾನಿಟರಿ ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಹಗಲು ರಾತ್ರಿ ರಾತ್ರಿ 2 ಗಂಟೆಗೆ ನೀರು ಅಲ್ಲೆಲ್ಲ ತುಂಬ ಹೋಗಿರುತ್ತೆ, ಯಾರೋ ಮನೆಗೆ ಬ್ಲಾಕ್ ಆಗಿರುತ್ತೆ. ಅವಾಗ ಎಲ್ಲೆಲ್ಲ ಅಧಿಕಾರಿಗಳಿಗೆ ಫೋನ್ ಬರುತ್ತೆ, ಬೇರೆ ರಾಜಕೀಯ ಬರುತ್ತೆ. ಅವಾಗ ಹೋಗೋದು ನಮ್ಮ ಕಾರ್ಮಿಕ, ಬೇರೆ ಯಾರು ಹೋಗಲ್ಲ. ಅಲ್ಲಿ ಅಧಿಕಾರಿಗಳು ಫೋನ್ ಮಾಡಿ ಹೇಳ್ತಾರೆ, ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಯಾಕಂದ್ರೆ ಎಲ್ಲಾ ಕಡೆಗೂ ಅಧಿಕಾರಿಗಳು ಬರಕ್ಕಲ್ಲ, ನಾವು ಕಾರ್ಮಿಕರು ಮಾಡ್ತೀವಿ. ಅದಕ್ಕೆ ಸ್ವಾಮಿ ನಾವು ಡೈರೆಕ್ಟ್ ಪೇಮೆಂಟ್ ಕೊಡಿ, ಬೇರೆ ಮಧ್ಯವರ್ಗ ಬೇಡ ಅಂತ ನಾನು ಕಿವಿ ತುಂಬಿ ಹೇಳ್ತಾ ಇದೀವಿ. ನಾವು ಕಷ್ಟ ಪಡೋದು ಹಗಲು ರಾತ್ರಿ ಟೈಮಿಂಗ್ಸ್ ಇಲ್ಲ. ಇದೇ ಕಾಲ ನನಗೆ ನಮ್ಮ ಸ್ನೇಹಿತ ನೀರ್ ಬಿಡ್ತಾನೆ, ರಾತ್ರಿ 3 ಗಂಟೆಗೆ ತಿರ್ಸ್ತಾ ಇದ್ದ. ಆದ್ರೆ ಆ ಕಷ್ಟ ಏನ್ ಮಾಡ್ತಾನಂತ ಎಲ್ಲರಿಗೂ ಅರಿವರಿಸ್ಬೇಕು. ಅದು ಮಂಡ್ಲಿಗೂ ಗೊತ್ತು. ಆದ್ರೆ ಮಂಡ್ಲಿಯರ್ ಯಾಕೆ ನಮ್ಗೆ ನೋಡಿ ಯಾಕೆ ಸುಮ್ಮನೆ ಇದಾರೆ ಅಂತ ನನಗೆ ಅದು ಗಮನಕ್ಕಿಲ್ಲ. ನಮ್ಮ ಮಂಡ್ಲಿಯರ್ ಇವೆಲ್ಲ ಒಂದಾಗ ಹೇಳ್ತಾರೆ, ಈ ಹುಡುಗರು ಏನೋ ಒಂದ್ ಮಾಡ್ಬೇಕಪ್ಪ ಅಂತ. ಅದಕ್ಕನ್ನ ನೀವು ಬೋರ್ಡ್ ಮೀಟಿಂಗ್ ಅಲ್ಲಿ ಮಾತಾಡಿ ಸ್ವಾಮಿ. ಬೋರ್ಡ್ ಮೀಟಿಂಗ್ ಅಲ್ಲಿ ನಮ್ಮ ಚೇರ್ಮನ್ ಸಾಹೇಬ್ರ ಹತ್ರ ಹೇಳಿ ನೀವು ಟೇಬಲ್ ತಟ್ಟಿ ಮಾತಾಡ್ಬೇಕು. ನಮ್ಮ ಕಾರ್ಮಿಕರು ನಮಗೋಸ್ಕರ ಕಷ್ಟ ಪಡ್ತಾ ಇದಾರೆ, ನಮ್ಮ ಮಂಡ್ಲಿ ಉಳಿಸ್ಬೇಕಂದ್ರೆ ಇವರು ಕಾರ್ಯಕರ್ತರಪ್ಪ, ಇವರು ಮುಖ್ಯ. ನಮ್ಮ ಮಂಡ್ಲಿಗೆ ದುಡ್ಡು ತರ್ತಾರದು, ಮಂಡ್ಲಿಗೆ ದುಡ್ಡು ಬರ್ತಾರೆ ಯಾರಿಗಿಂತ ನಾವು ನೀರು ಬಿಟ್ರೆ ಮಂಡ್ಲಿಗೆ ದುಡ್ಡು ಹೋಗ್ತಾ ಐತೆ, ಅದನ್ನ ಮಂಡ್ಲಿಯವರು ತಿಳ್ಕೋಬೇಕು. ಪ್ರತಿಯೊಬ್ಬರು ನಮ್ಮ ಕಾರ್ಮಿಕರು ಕಷ್ಟ ಇದ್ದಾರೆ. ಅದ್ರ ಬಗ್ಗೆ ನಾವು ಮಿಕ್ಕಿದ್ದು ನಾರಾಯಣ ಸ್ವಾಮಿ ಮಾತಾಡ್ತಾರೆ. ಸುಮ್ಮನೆ ಜಾಸ್ತಿ ಮಾತಾಡಿದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ. ಮೈತ್ರಿ ಮೇಡಮ್ ಅವರು ಈ ಸಭೆ ಕುರಿಸಿ ನಮ್ಮ ಕಾರ್ಮಿಕರ ಕಷ್ಟ ಏನು ಅಂತ ನಮ್ಮ ಮೈತ್ರಿ ಮೇಡಮ್ ಕೃಷ್ಣಣ್ಣವರು ಗೊತ್ತು. ಅವರು ದಯವಿಟ್ಟು ಇವಾಗ ಮಾತಾಡ್ಬೇಕು ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.